ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಸೀತೆಯ ಇಷ್ಟದಂತೆ ಸರಮೆಯು ಮಂತ್ರಿಗಳೊಡನೆ ರಾವಣನು ಚರ್ಚಿಸಿ ನಿರ್ಧರಿಸಿದ ವಿಷಯವನ್ನು ಹೇಳಿದುದು ಎಂಬ 34ನೆಯ ಸರ್ಗಕ್ಕೆ ಸ್ವಾಗತ. ಅಥತಾಂ ಜಾತ ಸಂತಾಪಾಂ ತೇನ ವಾಕ್ಯೇನ ಮೋಹಿತಾಂ ಸರಮಾಹ್ಲಾದಯಾಮಾಸ ಮಹೀಂ ದಗ್ಧಾಮಿವಾಂಭಸ. ರಾವಣನು ಹೇಳಿದ ಮಾತುಗಳಿಂದ ವಿಮೋಹಿತಳಾಗಿ ಅದರಿಂದ ಬಹಳವಾಗಿ ಪರಿತಪಿಸುತ್ತಿದ್ದ ಸೀತೆಯನ್ನು ಸರಮೆಯು ಗ್ರೀಷ್ಮ ಋತುವಿನಲ್ಲಿ ಒಣಗಿ ಸುಟ್ಟುಹೋದ ಭೂಮಿಯನ್ನು ಮಳೆಗಾಲದ ಮಳೆಯು ನೀರುಣಿಸಿ ತಣಿಸುವಂತೆ ತನ್ನ ಸುಮಧುರವಾದ ವಾಣಿಯಿಂದ ಆನಂದಗೊಳಿಸಿದಳು. ಅನಂತರ ಯಾವ ಕಾಲದಲ್ಲಿ ಯಾವ ಕಾರ್ಯವನ್ನು ಮಾಡಬೇಕೆಂಬ ತತ್ವವನ್ನು ತಿಳಿದಿದ್ದ ಮುಗುಳ್ನಗೆಯೊಡನೆ ಮಾತನಾಡುವ ಸ್ವಭಾವದಿಂದ ಕೂಡಿದ್ದ ಸಖಿಯಾದ ಸರಮೆಯು ಪ್ರಿಯ ಸಖಿಯಾದ ಸೀತೆಗೆ ಹಿತವನ್ನುಂಟು ಮಾಡುವ ಆಶಯದಿಂದ ಸಮಯೋಚಿತವಾದ ಈ ಮಾತನ್ನು ಹೇಳಿದಳು. ಕಾಡಿಗೆಯಂತೆ ಕಪ್ಪಾದ ಕಣ್ಣುಗಳಿಂದ ಕಂಗೊಳಿಸುತ್ತಿರುವವಳೇ ಸೀತಾದೇವಿ, ಈಗಲೇ ರಾಮನ ಬಳಿಗೆ ಹೋಗಿ ನಿನ್ನ ಸಂದೇಶವನ್ನು ಮತ್ತು ನೀನು ಕುಶಲಳಾಗಿರುವ ಸಮಾಚಾರವನ್ನು ಅವನಿಗೆ ತಿಳಿಸಿ ಯಾರಿಗೂ ಕಾಣದಂತೆ ಹಿಂದಿರುಗಬೇಕೆನ್ನುವ ಉತ್ಸಾಹವು ನನಗಿದೆ. ನಿರಾಧಾರವಾದ ಆಕಾಶದಲ್ಲಿ ತೀವ್ರ ಗತಿಯಿಂದ ಹೋಗುತ್ತಿರುವ ನನ್ನನ್ನು ಅನುಸರಿಸಿ ಬರಲು ವಾಯುವಾಗಲಿ ಗರುಡನಾಗಲಿ ಸಮರ್ಥರಲ್ಲ. ಹೀಗೆ ಹೇಳಿದ ಸರಮೆಗೆ ಈ ಹಿಂದೆ ತಾನೇ ಶೋಕಾಭಿಭೂತವಾದ ಮಾತುಗಳಿಂದ ಸಂಭಾಷಿಸುತ್ತಿದ್ದ ಸೀತಾದೇವಿಯು ಸ್ನೇಹಯುಕ್ತವಾದ ಮತ್ತು ಸುಮಧುರವಾದ ಮಾತಿನಿಂದ ಹೇಳಿದಳು. ಸರಮೆ, ನೀನು ಆಕಾಶಕ್ಕೂ ಹೋಗಬಲ್ಲೆ, ರಸಾತಲಕ್ಕೂ ಹೋಗಲು ಸಮರ್ಥಳಾಗಿರುವೆ. ಆದರೆ ನನ್ನ ಸಲುವಾಗಿ ಈಗ ಯಾವ ಕರ್ತವ್ಯವನ್ನು ನೀನು ಮಾಡಬೇಕಾಗಿರುವುದೋ ಅದನ್ನು ಕೇಳು. ನೀನು ನನಗೆ ಪ್ರಿಯವಾಗುವ ಕಾರ್ಯವನ್ನು ಮಾಡಲು ಬಯಸುವೆಯಾದರೆ, ಹಾಗೆ ಮಾಡಬೇಕೆಂಬುದರಲ್ಲಿ ನಿನ್ನ ಬುದ್ಧಿಯು ಸ್ಥಿರವಾಗಿರುವುದಾದರೆ, ರಾವಣನು ಇಲ್ಲಿಂದ ಹೊರಟು ಹೋದ ನಂತರ ಏನು ಮಾಡುತ್ತಿರುವನು ಎಂಬುದನ್ನು ತಿಳಿದು ಆ ವಿಷಯವನ್ನು ನನಗೆ ಹೇಳಬೇಕು. ರಾವಣನ ಮುಂದಿನ ಕಾರ್ಯವೇನು ಎಂಬುದನ್ನು ನಾನು ತಿಳಿಯಲು ಬಯಸುತ್ತೇನೆ. ಶತ್ರುಗಳನ್ನು ಕೂಗಿಕೊಳ್ಳುವಂತೆ ಮಾಡುವ ಸಾಮರ್ಥ್ಯವುಳ್ಳ ಕ್ರೂರಿಯಾದ ರಾವಣನು ಮಾಯಾ ಬಲದಿಂದಲೂ ಸಂಪನ್ನನಾಗಿದ್ದಾನೆ. ವಾರುಣಿ ಮದ್ಯವು ಕುಡಿದ ಮಾತ್ರದಿಂದಲೇ ಮನುಷ್ಯನನ್ನು ವಿಮೋಹಗೊಳಿಸುವಂತೆ ದುಷ್ಟಾತ್ಮನಾದ ರಾವಣನು ಮಾಯಾ ವಿದ್ಯೆಯ ಪ್ರಭಾವದಿಂದ ನನ್ನನ್ನು ಕ್ಷಣ ಮಾತ್ರದಲ್ಲಿ ವಿಮೋಹಗೊಳಿಸಿದನು. ನನ್ನನ್ನು ರಕ್ಷಿಸುತ್ತಿರುವ ಭಯಂಕರಾಕಾರದ ಈ ರಾಕ್ಷಸಿಯರ ಮೂಲಕವಾಗಿ ರಾವಣನು ಅನುದಿನವೂ ನನ್ನನ್ನು ಭಯಗೊಳಿಸುತ್ತಿದ್ದಾನೆ ಮತ್ತು ಹಲವಾರು ಬಾರಿ ಗದರಿಸುತ್ತಿದ್ದಾನೆ. ಸಖಿಯೇ, ಇದರಿಂದಾಗಿ ನಾನು ಉದ್ವಿಗ್ನಳಾಗಿದ್ದೇನೆ. ನನಗೆ ಮನಸ್ಸಿನಲ್ಲಿ ಸ್ವಾಸ್ಥ್ಯವೇ ಇಲ್ಲವಾಗಿದೆ. ನಾನು ಅಶೋಕವನದಲ್ಲಿಯೇ ಇದ್ದರೂ ಅವನ ಭಯದಿಂದ ಶೋಕದಿಂದ ಉದ್ವಿಗ್ನಳಾಗಿದ್ದೇನೆ. ಮಂತ್ರಿಗಳೊಡನೆ ಅವನ ಮಾತುಕತೆಗಳು ಮುಂದುವರಿಯುತ್ತಿದ್ದರೆ ಅಥವಾ ಅವರು ಯಾವುದಾದರೂ ನಿಶ್ಚಯಕ್ಕೆ ಬಂದಿದ್ದರೆ ಅವೆಲ್ಲವನ್ನೂ ನೀನು ನನಗೆ ತಪ್ಪದೆ ಹೇಳಬೇಕು. ಇದೇ ನೀನು ನನಗೆ ಮಾಡಬೇಕಾಗಿರುವ ಪರಮಾನುಗ್ರಹವು.
ಸೀತೆಯು ಹೀಗೆ ಹೇಳಲು ಮಧುರ ಭಾಷಿಣಿಯಾದ ಸರಮೆಯು ಕಣ್ಣೀರಿನಿಂದ ತೊಯ್ದು ಹೋಗಿದ್ದ ಸೀತೆಯ ಮುಖವನ್ನು ತನ್ನ ಕೈಯಿಂದ ಒರೆಸಿ ಸಂತೈಸುತ್ತಾ ಹೇಳಿದಳು, ಜನಕನಂದಿನಿ, ನಿನ್ನ ಅಭಿಪ್ರಾಯವು ಹೀಗಿರುವುದಾದರೆ ನಾನು ಈಗಲೇ ರಾವಣನ ಸಭಾಭವನಕ್ಕೆ ಹೋಗಿ ಶತ್ರುವಿನ ಅಭಿಪ್ರಾಯವೇನು ಎಂಬುದನ್ನು ತಿಳಿದುಕೊಂಡು ಈಗಲೇ ಬಂದು ಬಿಡುತ್ತೇನೆ. ಸರಮೆಯು ಹೀಗೆ ಹೇಳಿ ರಾವಣ ರಾಕ್ಷಸನ ಬಳಿಗೆ ಹೋಗಿ ಮಂತ್ರಿಗಳಿಂದ ಕೂಡಿದ್ದ ರಾವಣೇಶ್ವರನು ಹೇಳಿದ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡಳು. ದುರಾತ್ಮನಾದ ಆತನ ನಿರ್ಧಾರವೇನು ಎಂಬುದನ್ನು ಕೇಳಿ ಆ ನಿಶ್ಚಯವನ್ನು ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಂಡ ಸರಮೆಯು ಅಶೋಕವನಕ್ಕೆ ಶೀಘ್ರವಾಗಿಯೇ ಹಿಂದಿರುಗಿದಳು. ಅಶೋಕವನವನ್ನು ಪ್ರವೇಶಿಸುತ್ತಲೇ ಸರಮೆಯು ಸೀತೆಯನ್ನು ನೋಡಿದಳು. ಕೈಯಲ್ಲಿದ್ದ ಕಮಲವನ್ನು ಕಳೆದುಕೊಂಡ ಲಕ್ಷ್ಮಿಯು ಕಮಲಕ್ಕಾಗಿ ಪ್ರತೀಕ್ಷಿಸುವಂತೆ ಸೀತೆಯು ಸರಮೆಯು ಬರುವುದನ್ನೇ ಕಾಯುತ್ತಿದ್ದಳು. ಹೇಳಿ ಹೋಗಿದ್ದಂತೆಯೇ ಪುನಃ ಆಗಮಿಸಿದ ಪ್ರಿಯಭಾಷಿಣಿಯಾದ ಸರಮೆಯನ್ನು ಸೀತೆಯು ಪ್ರೇಮಪೂರ್ವಕವಾಗಿ ಆಲಿಂಗಿಸಿಕೊಂಡು ಅವಳು ಕುಳಿತುಕೊಳ್ಳಲು ತಾನೇ ಒಂದು ಆಸನವನ್ನು ಕೊಟ್ಟು ಹೇಳಿದಳು, ಸಖಿ, ನೀನಿಲ್ಲಿ ಸುಖವಾಗಿ ಕುಳಿತುಕೋ. ಕ್ರೂರನಾದ ದುರಾತ್ಮನಾದ ರಾವಣನ ನಿರ್ಧಾರವೇನು ಎಂಬುದನ್ನು ಯಥಾವತ್ತಾಗಿ ಹೇಳು. ಹೀಗೆ ಹೇಳುವಾಗ ಸೀತೆಯ ಮೈ ನಡುಗುತ್ತಿದ್ದಿತು. ಸರಮೆಯು ಮಂತ್ರಿಗಳಿಂದ ಸಹಿತನಾಗಿದ್ದ ರಾವಣನು ಹೇಳಿದ ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ಹೇಳತೊಡಗಿದಳು. ವೈದೇಹಿ, ರಾವಣನ ತಾಯಿಯಾದ ಕೈಕಸೆಯು ಮತ್ತು ರಾವಣನ ವಿಷಯದಲ್ಲಿ ಹೆಚ್ಚು ವಿಶ್ವಾಸವಿರುವ ವೃದ್ಧನಾದ ಮಂತ್ರಿಯು ಬಹಳ ಹೊತ್ತಿನವರೆಗೂ ಮಾತುಗಳನ್ನಾಡಿ ನಿನ್ನನ್ನು ಬಿಟ್ಟು ಬಿಡುವ ಸಲಹೆಯನ್ನಿತ್ತರು. ಧೀಯತಾಮಭಿಸತ್ಕೃತ್ಯ ಮನುಜೇಂದ್ರಾಯ ಮೈಥಿಲಿ ನಿದರ್ಶನಂತೆ ಪರ್ಯಾಪ್ತಂ ಜನಸ್ಥಾನೆ ಯದದ್ಭುತಂ. ರಾಕ್ಷಸರಾಜನೇ, ನೀನೀಗಲೇ ಮಹಾರಾಜನಾದ ಶ್ರೀರಾಮನನ್ನು ಸತ್ಕಾರಪೂರ್ವಕವಾಗಿ ಆದರಿಸಿ ಅವನಿಗೆ ಮೈಥಿಲಿಯನ್ನು ಒಪ್ಪಿಸು. ರಾಮನು ಎಂತಹ ಪರಾಕ್ರಮಿ ಎಂಬುದನ್ನು ನಿಶ್ಚಯಿಸಲು ಜನಸ್ಥಾನದಲ್ಲಿ ನಡೆದ ಅದ್ಭುತ ಘಟನೆಗಳೇ ಸಾಕಾಗಿವೆ. ಲಂಘನಂಚ ಸಮುದ್ರಸ್ಯ ದರ್ಶನಂಚ ಹನುಮತಃ ವಧಂಚ ರಾಕ್ಷಸಾಂ ಯುದ್ಧೇ ಕಂ ಕುರ್ಯಾನ್ ಮಾನುಷೋ ಭುವಿ. ರಾಮನ ಅದ್ಭುತ ಪರಾಕ್ರಮವು ಒತ್ತಟ್ಟಿಗಿರಲಿ, ಅವನ ಸೇವಕರಲ್ಲಿರುವ ಪರಾಕ್ರಮವು ಅಸದೃಶವಾದುದು. ಹನುಮಂತನು ಮಾಡಿದ ಸಮುದ್ರ ಲಂಘನ, ಸೀತಾ ದರ್ಶನ, ಯುದ್ಧದಲ್ಲಿ ರಾಕ್ಷಸರ ಹನನ, ಈ ಎಲ್ಲ ಕಾರ್ಯಗಳನ್ನು ಈ ಪ್ರಪಂಚದಲ್ಲಿ ಯಾವ ಮನುಷ್ಯನು ತಾನೇ ಮಾಡಬಲ್ಲನು? ಆದುದರಿಂದ ನೀನು ಈ ಸಮಯದಲ್ಲಿ ಸೀತೆಯನ್ನು ರಾಮನಿಗೆ ಒಪ್ಪಿಸುವುದೇ ಶ್ರೇಯಸ್ಕರ. ಹೀಗೆ ವೃದ್ಧನಾದ ಮಂತ್ರಿಯು ಮತ್ತು ಅವನ ತಾಯಿಯು ರಾವಣನಿಗೆ ಬಹಳವಾಗಿ ತಿಳಿಯ ಹೇಳಿದರು. ಆದರೆ ಲೋಭಿಯಾದವನು ಅರ್ಥತ್ಯಾಗವನ್ನು ಮಾಡಲು ಒಪ್ಪದಿರುವಂತೆ ನಿನ್ನನ್ನು ಬಿಟ್ಟು ಬಿಡಲು ರಾವಣನು ಸಮ್ಮತಿಸಲಿಲ್ಲ. ಯುದ್ಧದಲ್ಲಿ ಮರಣ ಹೊಂದಿದ ಹೊರತು ಅವನು ನಿನ್ನನ್ನು ಬಿಟ್ಟು ಬಿಡಲು ಉತ್ಸಾಹಿಯಾಗಿಲ್ಲ. ಮಂತ್ರಿಗಳಿಂದ ಕೂಡಿದ ಆ ಕ್ರೂರಿಯ ನಿಶ್ಚಯವೂ ಇದೇ ಆಗಿದೆ. ಮೃತ್ಯುವಿನ ಲೋಭದಿಂದಾಗಿ, ಅಂದರೆ ಸಾಯಬೇಕೆಂಬ ಆಸೆಯಿಂದಾಗಿ ಅವನಿಗೆ ಇಂತಹ ಸುದೃಢವಾದ ಬುದ್ಧಿಯುಂಟಾಗಿದೆ.
ಯುದ್ಧದಲ್ಲಿ ಪರಾಜಿತನಾಗದಿದ್ದರೆ ಭಯದಿಂದ ನಿನ್ನನ್ನು ಅವನು ಬಿಡುಗಡೆ ಮಾಡುವುದಿಲ್ಲ. ಸಮಗ್ರ ರಾಕ್ಷಸರ ಮತ್ತು ತನ್ನ ವಧೆಯಾದ ನಂತರವೇ ನಿನ್ನ ಬಿಡುಗಡೆಯೆಂದು ಅವನು ನಿರ್ಧರಿಸಿಬಿಟ್ಟಿದ್ದಾನೆ. ಕಪ್ಪಾದ ಕಣ್ಣುಗಳುಳ್ಳವಳೇ, ಶ್ರೀರಾಮನು ಸರ್ವ ಪ್ರಕಾರಗಳಿಂದಲೂ ನಿಶಿತವಾದ ಬಾಣಗಳಿಂದ ರಾವಣನನ್ನು ಯುದ್ಧದಲ್ಲಿ ಸಂಹರಿಸಿ ನಿನ್ನನ್ನು ಅಯೋಧ್ಯೆಗೆ ಕರೆದೊಯ್ಯುತ್ತಾನೆ. ಇದರಲ್ಲಿ ಸಂಶಯವೇ ಇಲ್ಲ. ಸರಮೆಯು ಹೀಗೆ ಹೇಳುತ್ತಾ ಸೀತೆಯನ್ನು ಸಂತೈಸುತ್ತಿದ್ದಾಗ ಬೇರೆ ಶಂಖ ಧ್ವನಿಗಳಿಂದ ಸಮಾಕುಲವಾದ ಸಮಸ್ತ ಸೈನಿಕರ ಕೋಲಾಹಲ ಶಬ್ದವು ಕೇಳಿಬಂದಿತು. ಆ ಮಹಾಘೋಷವು ಭೂಮಿಯನ್ನೇ ನಡುಗಿಸುತ್ತಿದ್ದಿತು. ವಾನರ ಸೈನಿಕರ ಭಯಂಕರವಾದ ಆ ಸಿಂಹನಾದಗಳನ್ನು ಕೇಳಿ ಲಂಕಾವಾಸಿಗಳಾದ ರಾಕ್ಷಸ ರಾಜನ ಸೇವಕರ ಉತ್ಸಾಹವು ಕುಗ್ಗಿ ಹೋಯಿತು. ಅವರ ನಡೆನುಡಿಗಳೆಲ್ಲವೂ ದೈನ್ಯದಿಂದ ಕೂಡಿರುವಂತೆ ಕಾಣುತ್ತಿದ್ದವು. ರಾಜನ ದೋಷದಿಂದಾಗಿ ಅವರು ಶ್ರೇಯಸ್ಸಿನ ಮಾರ್ಗವನ್ನೇ ಕಾಣದಾದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 34ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.